ನಮಸ್ಕಾರ ವೀಕ್ಷಕರೇ, ಇವತ್ತು ಮನೆ ಜಾಗದ ಬಗ್ಗೆ, ವಾಸ್ತು ಬಗ್ಗೆ ಪ್ರತಿಯೊಬ್ಬರು ತಿಳ್ಕೊತಾರೆ. ಇವತ್ತು ನಮ್ಮ ಮನೆ ಚೆನ್ನಾಗಿರುತ್ತೆ, ನಮ್ಮ ಜಾಗ ಚೆನ್ನಾಗಿರುತ್ತೆ, ನಮ್ಮ ವಾಸ ಸ್ಥಳ ಚೆನ್ನಾಗಿರುತ್ತೆ. ಅಕ್ಕಪಕ್ಕದಲ್ಲಿ ಕೆಲವು ನಮ್ಮ ಗೋಡೆ ಅಟ್ಯಾಚ್ ಇರುವುದರಿಂದ ನಮ್ಮ ಗೋಡೆ ನೆರಳು ಅಲ್ಲಿ ಬೀಳೋದು, ಅದರ ನೆರಳು ಇದ್ರ ಮೇಲೆ ಬೀಳೋದು, ಅಂಥ ಸಮಸ್ಯೆಗಳು ತುಂಬ ಕಾಡ್ತಾ ಇದ್ರಾಗ ಎಷ್ಟೋ ಹೆಣ್ಣು ಮಕ್ಕಳು ಅಲ್ಲಿ ಬಂದು ಈ ಮನೆಗೆ ಕಣ್ಣೀರು ಹಾಕೋದು, ಟೆನ್ಷನ್ ಕೊಡೋದು, ಮನಸ್ಸಿಗೆ ಸಮಾಧಾನ ಇಲ್ಲ, ನೀವು ಏನು ಚೆನ್ನಾಗೇ ಇದ್ದೀರಿ, ನಾವು ಚೆನ್ನಾಗಿಲ್ಲ, ನಮ್ಮ ಮನೆಯವರು ಚೆನ್ನಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿಲ್ಲ, ಇಂಥ ಸಮಸ್ಯೆ ತುಂಬ ಕಾಡ್ದಾಗ ಅದು ಯಾವ ಥರ ನಾವು ಮನೆಯಲ್ಲಿ ಪರಿಹಾರ ಮಾಡ್ಕೋಬೇಕು, ಯಾವ ಥರ ನಮಗೆ ಒಳ್ಳೆಯದಾಗುತ್ತೆ, ಅದು ಏನು ಕಾರಣ ಅಂತ ಅವಶ್ಯಕ ಆಗುತ್ತೆ ಅನ್ನೋದು ಮಾರ್ಗದರ್ಶನ ಇದ್ದರೆ ಈಶಾನ್ಯ ಜಾಗದಲ್ಲಿ ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ಸಿದ್ಧತೆ ಶುದ್ಧತೆ ಆಗಬೇಕಂದ್ರೆ ಸ್ವಚ್ಛವಾಗಿರಬೇಕು. ಈಶಾನ್ಯ ಜಾಗದಲ್ಲಿ ಯಾವತ್ತಿಗೆ ಭಾರವಾಗಿಡಬಾರ್ದು, ಭಾರವಾಗಿ ವಸ್ತು ಇರಬಾರ್ದು. ನಿಮ್ಮ ಗ್ರಹಗತಿಗಳೆಲ್ಲ ಪರಿಹಾರ ಆಗಬೇಕಂತ ಹೇಳಿದರೆ ಪಕ್ಕದ ಮನೆ ದೃಷ್ಟಿ ನಿಮ್ಮ ಮೇಲೆ ಬಿದ್ದು ಬಿಟ್ಟನಂದರೆ ನೀವು ಈಶಾನ್ಯದಲ್ಲಿ ನೀರು, ಈಶಾನ್ಯದಲ್ಲಿ ನಿಂಬೆಹಣ್ಣು, ಈಶಾನ್ಯದಲ್ಲಿ ಒಂದು ಗಿಡ, ಹಗುರವಾದ ವಸ್ತು ಇಟ್ಟು ಬಿಟ್ಟನಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಪಕ್ಕದ ಮನೆಯ ದೋಷ, ಪಕ್ಕದ ಮನೆಯ ಕಂಟಕ, ಪಕ್ಕದ ಮನೆಯ ಗ್ರಹಗತಿಗಳು ನಿಮ್ಮ ಮನೆಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಮಾಡ್ಕೊಂಡು ಬನ್ನಿ, ಒಳ್ಳೆಯದಾಗುತ್ತೆ ಅನ್ನೋದು ನಮ್ಮ ಮಾರ್ಗದರ್ಶನ.